ಈ ಗೋಲ್ಡ್ ರಾಣಿ ರನ್ಯಾ ಕಹಾನಿ ಒಂದ್ ಕಡೆ ಆದ್ರೆ ರನ್ಯಾ ಸಹೋದರ ಋಷಭ್ಗೆ ಹ್ಯಾಕರ್ ಶ್ರೀಕಿ ಜೊತೆ ನಂಟು ಇರೋದು ಗೊತ್ತಾಗ್ತಾ ಇದೆ. ಬಿಟ್ ಕಾಯಿನ್ ಕೇಸಲ್ಲಿ ಈ ಹಿಂದೆ ಋಷಭ್ ವಿಚಾರಣೆ ಕೂಡ ಆಗಿತ್ತು. ರನ್ಯಾ ಸಹೋದರ ಕೂಡ ಆತನ ಜೊತೆ ಕಾಂಟ್ಯಾಕ್ಟ್ ನಲ್ಲಿ ಇದ್ರು ಅನ್ನುವಂತಹ ವಿಚಾರ ಗೊತ್ತಾಗ್ತಾ ಇದೆ. ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಟ್ಕಾಯಿನ್ ನಂಟಿರೋದು ಇದೀಗ ತನಿಖೆಯಲ್ಲಿ ತಿಳಿದು ಬರ್ತಾ ಇರುವಂತದ್ದು. ಈಗಾಗಲೇ ರನ್ಯಾ ವಿಚಾರಣೆಯನ್ನ ಕೂಡ ಮಾಡಲಾಗಿತ್ತು ಡಿಆರ್ಐ ಅಧಿಕಾರಿಗಳು. ಹಾಗೆ ಒಂದ್ ಕಡೆ ರಾಜಕೀಯ ತಿರುವನ್ನ ಕೂಡ ಪಡೆದುಕೊಳ್ತು. ಅದಾದ ನಂತರ ಅವರ ತಂದೆ ಕೂಡ ಸಪೋರ್ಟ್ ಮಾಡಿದ್ರು, ಅಂದ್ರೆ ಡಿಜಿಪಿ ರಾಮಚಂದ್ರ ರಾವ್ ಅವರು ಕೂಡ ಸಪೋರ್ಟ್ ಮಾಡಿದ್ದಾರೆ ಅನ್ನೋದು ಕೂಡ ಸದ್ಯಕ್ಕೆ ತಿಳಿದು ಬರ್ತಾ ಇರುವಂತಹ ಮಾಹಿತಿ. ಆದ್ರೆ ಇದೀಗ ಶ್ರೀಕಿ ಜೊತೆ ರನ್ಯಾ ಸಹೋದರನ ನಂಟಿರೋದು ಗೊತ್ತಾಗ್ತಾ ಇದೆ. ಸ್ನೇಹಿತನ ಮೂಲಕ ಶ್ರೀಕಿ ಪರಿಚಯ ಅಂತ ಸ್ಟೇಟ್ಮೆಂಟ್. ವಿಚಾರಣೆಗೆ ಹಾಜರಾಗಿ ಸ್ನೇಹಿತನೊಬ್ಬನ ಮೂಲಕ ಪರಿಚಯ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಬಿಟ್ಕಾಯಿನ್ ವ್ಯವಹಾರದ ಬಗ್ಗೆ ಗೊತ್ತಿಲ್ಲ ಅಂತ ತನಿಖಾಧಿಕಾರಿಗಳಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸದ್ಯ ರನ್ಯಾ ವಿದೇಶದಲ್ಲಿ ಗೋಲ್ಡ್ ಖರೀದಿಗೆ ಕೋಟಿ ಹಣ ಹೇಗ್ ಕೊಟ್ಲು ಅಂತ ತನಿಖೆಯನ್ನ ಮುಂದುವರಿಸಲಾಗ್ತಾ ಇದೆ. ಬಿಟ್ಕಾಯಿನ್ ಮೂಲಕ ಏನಾದ್ರೂ ಪಾವತಿ ಆಯ್ತಾ ಅಂತ ಅನುಮಾನಗಳು ಕೂಡ ಇದೀಗ ವ್ಯಕ್ತವಾಗೋದಕ್ಕೆ ಶುರುವಾಗ್ತಾ ಇದೆ. ಬಿಟ್ಕಾಯಿನ್ ಆಂಗಲ್ ನಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಾರೆ ಡಿಆರ್ಐ ಅಧಿಕಾರಿಗಳು. ರನ್ಯಾ ಸಹೋದರ ಋಷಭ್ ವಿಚಾರಣೆಯನ್ನ ಮಾಡ್ತಾರಾ ಡಿಆರ್ಐ ಅಧಿಕಾರಿಗಳು ಹಾಗಾದ್ರೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ. ಗೋಲ್ಡ್ ಬಿಟ್ಕಾಯಿನ್ ಮೂಲಕ ಹಣ ಸಂದಾಯವಾಯ್ತಾ ಅನ್ನುವಂತಹ ವಿಚಾರಣೆ ಇದೀಗ ನಡೆಸೋದಕ್ಕೆ ತಯಾರಿಯನ್ನ ನಡೆಸ್ಕೊಳ್ತಾ ಇದ್ದಾರೆ ಅಧಿಕಾರಿಗಳು. ಎಸ್, ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ colleague Ajay, senior crime reporter phone ಸಂಪರ್ಕದಲ್ಲಿದ್ದಾರೆ. ಎಸ್ ಏನು ಅಜಯ್, ಎಲ್ಲಿಂದೆಲ್ಲಿಗೆ ಲಿಂಕ್ಗಳು ಸಿಗ್ತಾ ಇದೆ ಅಂತ ನಾವು ನೋಡ್ತಾ ಇದ್ದೀವಿ. ಒಂದ್ ಕಡೆ ಗೋಲ್ಡ್ ರಾಣಿ ರನ್ಯಾ ಕೇಸ್ ದಿನಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇದ್ರೆ, ಇದೀಗ ಬಿಟ್ಕಾಯಿನ್ ನಂಟಿರೋದು ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ಹಾಗಾದ್ರೆ ಡಿಆರ್ಐ ಅಧಿಕಾರಿಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ತನಿಖೆಯನ್ನ ನಡೆಸುವಂತಹ ಸಾಧ್ಯತೆ ಇದೆಯಾ? ಯಾವ ಆಂಗಲ್ ನಲ್ಲಿ ತನಿಖೆಯನ್ನ ಮಾಡಬಹುದು ಅಂತ?
ಖಂಡಿತ, ಅಂದ್ರೆ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ನಟಿ ರನ್ಯಾ ಒಂದ್ ಕಡೆ ಇದ್ರೆ, ಇದೀಗ ಇದೇ ಕೇಸ್ನಲ್ಲಿ ಮತ್ತೆ ಹಳೆ ಪ್ರಕರಣ ಅಂದ್ರೆ ಬಿಟ್ಕಾಯಿನ್ ಪ್ರಕರಣ ಕೂಡ ಮತ್ತೆ ಮುನ್ನೆಲೆಗೆ ಬಂದಿರುವಂತದ್ದು. ಅಂದ್ರೆ ಕೋಟಿ ಕೋಟಿ ಮೌಲ್ಯದ ಚಿನ್ನವನ್ನು ಖರೀದಿ ಮಾಡೋದಕ್ಕೆ ಈ ಒಂದು ಬಿಟ್ಕಾಯಿನ್ ಮೂಲಕವಾಗಿ ಒಂದು ಖರೀದಿಯನ್ನ ಮಾಡಿದ್ರ, ಈ ಒಂದು ಬಿಟ್ಕಾಯಿನ್ ಅನ್ನು ಬಳಕೆ ಆಗಿತ್ತ ಅನ್ನೋದು ಕೆಲವೊಂದಷ್ಟು ಅನುಮಾನಗಳು ಕೂಡ ತನಿಖಾ ಹಂತದಲ್ಲಿ DRI ಅಧಿಕಾರಿಗಳಿಗೆ ಗೊತ್ತಾಗ್ತದೆ. ಯಾಕಂದ್ರೆ ಈ ಒಂದು ರನ್ಯಾ ಸಹೋದರ ರಿಷಬ್ ಅಂತ ಏನಿದ್ದಾರೆ, ಆತ ನೇರವಾಗಿ ಹ್ಯಾಕರ್ ಶ್ರೀಕಿ ಜೊತೆ ಕೆಲವೊಂದಷ್ಟು ಕಾಂಟ್ಯಾಕ್ಟ್ ನಲ್ಲಿ ಇದ್ದ ಅನ್ನೋದು ಈ ಹಿಂದೆ SIT ಒಂದು ಈ ಒಂದು ಬಿಟ್ಕಾಯಿನ್ ತನಿಖೆಯನ್ನ ಮಾಡುವಂತ ಸಂದರ್ಭದಲ್ಲಿ ಈತನ ಸಂಪರ್ಕಕ್ಕೆ ವಿಷ ಬಿದ್ದ ಹ್ಯಾಕರ್ ಶ್ರೀಕಿ ಜೊತೆ ಅನ್ನೋದು ತನಿಖಾ ಹಂತದಲ್ಲಿ ಆತನ ಕಾಲ್ ಡೀಟೇಲ್ಸ್ ಜೊತೆ ಸೇರಿದಂತೆ ಅಕೌಂಟ್ ಟ್ರಾನ್ಸಾಕ್ಷನ್ ಅಲ್ಲಿ ಕೂಡ ಕೆಲವೊಂದಷ್ಟು ಮಾಹಿತಿ ಸಿಕ್ಕಿತ್ತು ಆ ಒಂದು ಸಂದರ್ಭದಲ್ಲಿ ಬಿಟ್ಕಾಯಿನ್ ಹಗರಣದಲ್ಲಿ. ಹೀಗಾಗಿ ರನ್ಯಾ ಸಹೋದರ ರಿಷಬ್ನ ಆ ಒಂದು ಸಂದರ್ಭದಲ್ಲಿ ಕೂಡ ಈ ಒಂದು ನೋಟಿಸ್ ಅನ್ನ ಕೊಟ್ಟಿದ್ದಂತ SIT ಅಧಿಕಾರಿಗಳು ನೇರವಾಗಿ ಆತನ SIT ಕಚೇರಿಗೆ ಅಂದ್ರೆ CID ಕಚೇರಿಗೆ ಕರೆಸಿ ಆತನನ್ನ ಎಂಕ್ವೈರಿನ ಕೂಡ ಮಾಡಿದ್ರು. ಅಂದ್ರೆ ಈ ಒಂದು ಬಿಟ್ಕಾಯಿನ್ ನಲ್ಲಿ ನಿನ್ನ ಹೆಸರು ಕೂಡ ಕೇಳಿ ಬರ್ತಾ ಇದೆ, ನಿನ್ನ ನಿರಂತರವಾಗಿ ಈತನ ಜೊತೆ ಸಂಪರ್ಕದಲ್ಲಿ ಶ್ರೀಕಿ ಜೊತೆ ಇರೋದಕ್ಕೆ ಕಾರಣ ಏನು, ನೀನು ಮತ್ತು ಶ್ರೀಕಿ ಜೊತೆ ಯಾವ ರೀತಿಯಾಗಿ ವ್ಯವಹಾರನ ಮಾಡಿದ್ರಿ, ಬಿಟ್ಕಾಯಿನ್ ಮೂಲಕವಾಗಿ ಯಾವ ರೀತಿ ವ್ಯವಹಾರ ಮಾಡಿದ್ರಿ ಅಂತ ಹೇಳಿ ಕೆಲವೊಂದಷ್ಟು ಪ್ರಶ್ನಾವಳಿಗಳನ್ನ ಆಗಿನ ತನಿಖಾಧಿಕಾರಿ SIT ಅಧಿಕಾರಿ ಏನಿದ್ರು ಅವರು ಮಾಡಿದ್ರು. ಆ ವೇಳೆ SIT ವಿಚಾರಣೆಗೆ ಹೋದಂತ ಸಂದರ್ಭದಲ್ಲಿ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ ಅಜಯ್.